ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಸ್ನೇಹಿತರೆ ಬನ್ನಿ, ಡಿಮಾರ್ಟಿಗೆ ಹೋಗ್ತಾ ಇದೀವಿ ಇವತ್ತು. ಡಿಮಾರ್ಟ್ ಶಾಪಿಂಗ್. ಮಕ್ಕಳೆಲ್ಲ ರೆಡಿಯಾಗಿ ಕುಂತಿದ್ದಾರೆ ಸ್ನೇಹಿತರೆ. ನಾನು ಈಗ ರೆಡಿಯಾಗಿ ಹೊರಟಿದ್ದೀನಿ. ಬನ್ನಿ ಹೋಗೋಣ, ಏನೆಲ್ಲ ತಗೊಂಡ್ ಬರ್ತೀವಿ, ಏನೆಲ್ಲ ಇದು ಮಾಡ್ತೀವಿ ಅನ್ನೋದು ನಿಮಗೂ ತೋರಿಸ್ತೀನಿ ಸ್ನೇಹಿತರೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅಲ್ಲೆಲ್ಲ ವಿಡಿಯೋ ಮಾಡೋದಕ್ಕೆ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಇನ್ನೊಂದೇನಂದ್ರೆ ರಜಾ ಇರೋದ್ರಿಂದ ಸ್ನೇಹಿತರೆ ಫುಲ್ ರಶ್. ಅಂದ್ರೆ ಇವತ್ತೇ ಅಂತಾನೆ ಇಲ್ಲ ಸ್ನೇಹಿತರೆ, ಪ್ರತಿದಿನ ನೀವು ಈ ಟೈಮಲ್ಲಿ ಸಂಜೆ ಕಡೆಯಿಂದ ಹೋದ್ವಿ ಅಂದ್ರೆ ಫುಲ್ ರಶ್ ಅಂದ್ರೆ ರಶ್ ಇರುತ್ತೆ, ಅಷ್ಟು ತುಂಬಿರ್ತಾರೆ ಮಂದಿ ಸ್ನೇಹಿತರೆ. ಹಾಗಾಗಿ ಒಂದೊಂದ್ಸಲ ನಮಗೂ ಸುಮ್ಮನೆ ವಿಡಿಯೋ ಎಲ್ಲ ಹಿಂಗೆ ಹಿಡ್ಕೊಂಡು ಏನು ಮಾಡ್ಕೊ ಮಾಡೋ ಅಂಥದ್ದು ಅಂತೇಳಿ ಸ್ವಲ್ಪ ಇದು ಮಾಡ್ತಾ ಇರ್ತೀವಿ. ಹಾಗಾಗಿ ನೋಡೋಣ ಸ್ನೇಹಿತರೆ, ಹೇಗೆಲ್ಲ ಸಾಧ್ಯ ಆಗುತ್ತೆ, ಏನು ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನ ನೋಡ್ಕೊಂಬರೋಣ. ಬನ್ನಿ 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 ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ಡಿ ಮಾರ್ಟಿಗೆ ಹೋಗೋಣ. ನೋಡಿ ಎಷ್ಟು ವೆಹಿಕಲ್ಸ್ ನಿಂತಿದೆ, ಫುಲ್ ರಶ್ ಅಂದ್ರೆ ರಶ್ಶು. ಇವಾಗ ಒಳಗಡೆ ಹೋದ್ರೆ ಎಷ್ಟೊತ್ತಾಗುತ್ತೆ ಏನೋ ಬರೋದು.
ನಾವು ಒಳಗಡೆ ಹೋದ್ವಿ ಸ್ನೇಹಿತರೆ. ಒಳಗಡೆ ಹೋಗಿ ಹಾಗೇನೆ ಇನ್ನೇನ್ ಬೇಕಂತ ನೋಡ್ಕೊಳ್ತಾ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಕವಿತಾ ಅವ್ರ ಯಜಮಾನ್ರು ನೋಡಿದ್ದಾರೆ. ನೋಡ್ಬಿಟ್ಟು ಮುಂಚೆನೆ ಅನ್ಕೊಳ್ತಿದ್ರಂತೆ, ಯಾಕಂದ್ರೆ ನಮಗ್ ಹತ್ರ ಆಗುತ್ತಲ್ಲ ಡಿ ಮಾರ್ಟ್, ಹಾಗಾಗಿ ಬರ್ತಾರೇನೋ ಕೇಳು ಈ ರೀತಿಯಾಗಿ ಅಂತ ಮಾತಾಡ್ಕೊಳ್ತಿದ್ವಕ್ಕ, ಅಷ್ಟ್ರಲ್ಲಿ ನೀವೇ ಬಂದ್ಬಿಟ್ಟಿದ್ದೀರಾ ಅಂತ ಅಂದ್ರು. ನಮಿಗೂ ಖುಷಿ ಆಯ್ತು, ಅವ್ರನ್ನು ನೋಡಿ ತುಂಬಾ ದಿನ ಆಗಿತ್ತಲ್ಲ ಸ್ನೇಹಿತರೆ. ಹಾಗಾಗಿ ಎಲ್ರು ಒಟ್ಟಿಗೆ ಸೇರಿ ನಂತರದಲ್ಲಿ ಏನೇನ್ ಬೇಕು ಎಲ್ಲ ತಗೊಂಡು ಹಾಗೇನೆ ಮಾತಾಡ್ಕೊಳ್ತಾ ಬಂದ್ವಿ ಸ್ನೇಹಿತರೆ. ಆ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಮತ್ತೆ ಒಳಗಡೆ ಇನ್ನೇನ್ ನಾನು ಹೆಚ್ಚಿಗೆ ವಿಡಿಯೋ ಮಾಡ್ಕೊಳ್ಳೋದಿಕ್ ಹೋಗ್ಲಿಲ್ಲ. ಹೊರಗಡೆ ಬಂದಿದ ನಂತರದಲ್ಲಿ ಅಣ್ಣ ಬಂದ್ಬಿಟ್ಟು ಎಲ್ರಿಗೂ ಒಂದೊಂದ್ ಐಸ್ ಕ್ರೀಮ್ ಕೊಡ್ಸಿದಾರೆ. ನಾನ್ ಬೇಡ ಅಣ್ಣ ಅಂತ, ನನಗ್ ಬೇಡ ಅಂದೆ. ತಿಂದ್ರೆ ಏನಾಗೋದಿಲ್ಲ ಏನಿಲ್ಲ ಅಂತಂದ್ರು. ಬೇಡ ಅಣ್ಣ ಅಂತಂದ್ ಇದಕ್ಕೆ ಮಗ್ನಿಗೆ ಕೊಟ್ಟಿದ್ದೀನಿ ಎರಡು ಐಸ್ ಕ್ರೀಮು. ಈತ ಬಂದ್ಬಿಟ್ಟು ನನಗೂ ಬೇಕು, ಎರಡು ಅಣ್ಣ ತಗೊಂಡಿದ್ದೇನೆ ಅಂತ ಹೀಗೆ ಹಾಗೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಮೊದ್ಲಿಗೆ ಸ್ನೇಹಿತರೆ ನಿಮ್ಮನ್ನ ಹೆಚ್ಚು ಕಾಯಿಸೋದ್ ಬೇಡ, ಬೇಗ ಬೇಗ ಏನೆಲ್ಲ ತಗೊಂಡ್ ಬಂದಿದ್ದೀನಿ ಅಂತೇಳಿ ನೋಡ್ಕೊಂಬರೋಣ. ಮೊದ್ಲಿಗೆ ಸ್ನೇಹಿತರೆ ಅಗರಬತ್ತಿಯಿಂದನೇ ಪ್ರಾರಂಭ ಮಾಡೋಣ ಸ್ನೇಹಿತರೆ, ಯಾಕಂದ್ರೆ ಭಕ್ತಿ ಅಲ್ಲ, ಹಾಗಾಗಿ ಇದು ಎರಡು ತಗೊಂಡ್ ಬಂದಿದ್ದಾರೆ ನೋಡಿ. ಸೈಕಲ್ ಅವರ ಅಗರಬತ್ತಿ ಇದು ತುಂಬಾನೇ ಚೆನ್ನಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ ಸ್ನೇಹಿತರೆ, ಯಾಕಂದ್ರೆ ಸಂಪಿಗೆ ಹೂವಿಂದಲ್ವಾ, ಹಾಗಾಗಿ ತುಂಬಾನೇ ಚೆನ್ನಾಗಿರುತ್ತೆ. ನಂತರ ಅಪ್ಸರ ಪೆನ್ಸಿಲ್ ಮಗನಿಗೋಸ್ಕರ. ಹಾಗೇನೆ ಇದು ಬಂದ್ಬಿಟ್ಟು ಬೆಲ್ಲ ಇದೆ ಸ್ನೇಹಿತರೆ, ಬೆಲ್ಲ. ನಂತರ ಮೆಡಿಮಿಕ್ಸ್ ಸೋಪು, ಇದು ಸೆನ್ಸಿಟೈನ್ ಸ್ನೇಹಿತರೆ. ಇದು ಬಂದ್ಬಿಟ್ಟು ನಾನು ಉಜ್ಜುತ್ತೀನಿ, ಮಕ್ಕಳು ಉಜ್ಜುತ್ತಾರೆ. ಹಾಗೇನೆ ಹಿಂಗೆ ಇರುತ್ತೆ ಸ್ನೇಹಿತರೆ. ಇದನ್ನು ತಗೊಂಡ್ ಬರ್ತೀವಿ ಒಂದೊಂದ್ಸಲ, ಬೇರೆದೊಂದು ತಗೊಂಡ್ ಬಂದಿರ್ತೀವಿ, ಎರಡು ಇರುತ್ತೆ ಸ್ನೇಹಿತರೆ. ಹಾಗೇನೆ ಇದು ಬಂದ್ಬಿಟ್ಟು ಕಾಬೂಲ್ ಕಡ್ಲೆ ಇದೆ ಸ್ನೇಹಿತರೆ, ಕಾಬೂಲ್ ಕಡ್ಲೆ ಕಾಳಿದು. ಹ್ಮ್ ಏನಕ್ಕಂತ ಹೇಳ್ತೀನಿ ಸ್ನೇಹಿತರೆ, ಇದೆಲ್ಲ ಒಂದು ತುಂಬಾನೇ ಆರೋಗ್ಯ ದೃಷ್ಟಿಯಿಂದ ಬೇಕಾಗಿರುವಂತ ಐಟಮ್ಸ್ಗಳನ್ನೇ ಈ ಸಲ ತಗೊಂಡ್ ಬಂದಿರುವಂತದ್ದು. ಒಂದು ಇದನ್ನ ಮಾಡ್ತಾ ಇದ್ದೀನಿ, ಅದೇನಂತ ನಿಮ್ಗೆ ಮುಂದೆ ತೋರಿಸ್ತೀನಿ. ಅದು ನನಗ್ ಚೆನ್ನಾಗಾಯ್ತಲ್ಲ ಅವಾಗ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಯಾಕಂದ್ರೆ ಸುಮ್ನೆ ಸುಳ್ಳು ಎಲ್ಲ ಹೇಳ್ಬಾರ್ದು ಅನ್ನುವಂಥದ್ದು ನಂದಿದು. ಹಾಗಾಗಿ ನಂತರದಲ್ಲಿ ಇದು ಕಡಲೆ ಸ್ನೇಹಿತರೆ, ಈ ರೀತಿಯಾಗಿರುವಂಥದ್ದು ಹುರಿದಿರೋದು. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಇಷ್ಟ, ಹಾಗೇನೆ ಎಲ್ರಿಗೂ ಮಕ್ಳಿಗೆಲ್ಲ ಪ್ರತಿದಿನ ಸ್ವಲ್ಪ ಸ್ವಲ್ಪ ತಿಂತಾ ಇರ್ಬೇಕು, ಒಳ್ಳೇದು. ಬಟ್ಟೆ ಸೋಪ್ಗಳು ಸ್ನೇಹಿತರೆ, ಸರ್ಫೆಕ್ಸ್ ಎಲ್ಲ ಆರು ತಗೊಂಡ್ ಬಂದಿದ್ದಾರೆ, ಅದರಲ್ಲಿ ಒಂದ್ ತೆಕ್ಕೊಂಡಿದ್ದೀನಿ ನಾನು. ಮತ್ತೆ ನಿವಿಯಾ ಬಾಡಿ ಲೋಷನ್ ಇದೇ ಯಾವಾಗ್ಲೂ ಹಾಕುವಂಥದ್ದು ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಅರಿಶಿನ ಪುಡಿ, ಅಲ್ಲಿ ರಿಲಯನ್ಸ್ ಮಾರ್ಟ್ ಅಲ್ಲಿ ಯಾವಾಗ್ಲೂ ಇದೇ ರೀತಿಯಾಗಿರುವಂತದ್ದು ಸ್ನೇಹಿತರೆ. ಇದೆಲ್ಲ ರಿಲಯನ್ಸ್ ಮಾರ್ಟ್ ಅಲ್ಲಿ ತಗೊಂಡ್ ಬಂದಿರುವಂತದ್ದು. ಜೀರಿಗೆ, ನಂತರ ಬಂದು ಕಡಲೆ ಹಿಟ್ಟು. ಇದು ರಿಲಯನ್ಸ್ ಮಾರ್ಟ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಡಿ ಮಾರ್ಟ್ ಗಿಂತ ಅಲ್ಲೇ ಚೆನ್ನಾಗಿರುತ್ತೆ. ಹಾಗಾಗಿ ಯಾವಾಗ್ಲೂ ಅಲ್ಲೇ ತಗೊಂಡ್ ಬರೋದು. ಒಂದ್ ಪ್ಯಾಕೆಟ್ ನಾನು ಆಲ್ರೆಡಿ ತೆಕ್ಕೊಂಡಿದೀನಿ ಇದನ್ನ ಮಾಡೋದಕ್ಕೆ, ಪಕೋಡ ಮಾಡೋದಕ್ಕೆ ಅಂತ. ಇದು ಡಿ ಮಾರ್ಟ್ ಅಲ್ಲಿ ತಗೊಂಡ್ ಬಂದಿದ್ದು, ಇದು ಚೆನ್ನಾಗಿರುತ್ತೆ. ಏನಂದ್ರೆ ರೊಟ್ಟಿ ಎಲ್ಲ ಮಾಡೋದಕ್ಕೆ, ಹಾಗೇನೆ ಗಂಜಿ ಕೇಸರಿ ಬಾತ್ ಮಾಡೋದಕ್ಕೆ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ಅದು ತಗೊಂಡ್ ಬಂದಿರುವಂತದ್ದು. ನಂತರ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೇನಿದೆ ಇದು ಆರ್ಕ. ನಮ್ಮೆಲ್ಲ ಇದು ಆಡ್ ಭಾಷೆಯಲ್ಲಿ ಕರೆಯುವಂಥದ್ದು ಆರ್ಕ ಅಂತ ಹೇಳಿ ಕರೆಯುವಂಥದ್ದು. ಅರಿಕಲ್ಲು ಅಂತ ಇದೆ ನೋಡಿ ಇದು. ಇದೆಲ್ಲ ಅರ್ಧ ಅರ್ಧ ಕೆಜಿ ಇದೆ ಸ್ನೇಹಿತರೆ. ಹೇಳ್ತೀನಿ ಏನಕ್ಕಂತ ಹೇಳಿ ನಿಮಗೆ. ನಂತರ ಕೂರಲು ಸ್ನೇಹಿತರೆ, ಇದು ಒಂದು ಅರ್ಧ ಕೆಜಿ ಇದನ್ನು ಅಷ್ಟೇನೆ. ನಂತರದಲ್ಲಿ ಇದು ಬಂದ್ಬಿಟ್ಟು ಬರಗು ಸ್ನೇಹಿತರೆ, ನೋಡಿ ಇದನ್ನು ಅರ್ಧ ಕೆಜಿನೇ. ನವಣೆ ಅಕ್ಕಿ ಸ್ನೇಹಿತರೆ, ಇದೆಲ್ಲ ತುಂಬಾನೇ ಒಳ್ಳೇದು. ಮುಂಚೆ ನಮ್ಮ ಮನೆಯಲ್ಲಿ ಬೆಳಿತಾ ಇದ್ದಿದ್ದು, ನಮ್ ತಾತ ಇರೋವರೆಗೂ ನಮ್ಮ ಮನೇಲಿ ನಮ್ಮ ಹೊಲದಲ್ಲಿ ಬೆಳಿತಿದ್ವಿ ಇದು ನವಣೆ ಅಕ್ಕಿ ಬೆಳಿತಾ ಇದ್ವಿ. ಹಾಗೇನೆ ನೆಕ್ಸ್ಟ್ ಇದು ಬರಗು ಎಲ್ಲ ಏನ್ ಬೆಳಿತಾ ಇರ್ಲಿಲ್ಲ ಸ್ನೇಹಿತರೆ, ಇದನ್ನು ಇದನ್ನು ಬೆಳಿತಾ ಇದ್ವಿ. ಇದು ಆರ್ಕದಕ್ಕಿ ಅನ್ನ ಅಂತ ಹೇಳಿ ಊಟ ಮಾಡಿದ್ವಿ ನಾವು ಚಿಕ್ಕವರಿದ್ದಾಗೆಲ್ಲ, ಯಾಕಂದ್ರೆ ನಮ್ಮ ಹೊಲದಲ್ಲಿ ಬೆಳಿತಾ ಇದ್ರು ನಮ್ ತಾತ ಇರೋರ್ಗು. ಹಾಗೇನೆ ಇದನ್ನೆಲ್ಲ ಹ್ಮ್ ಇದು ಅಕ್ಕಿ ಯಾವ ರೀತಿ ಮಾಡ್ಬೇಕಂದ್ರೆ, ಬೀಸಕಲ್ಲಿಗೆಲ್ಲ ಗೋಣಿ ಚೀಲ ಬರುತ್ತಲ್ವಾ, ಅದನ್ನೆಲ್ಲ ಇದನ್ ಮಾಡಿ ಅದಕ್ಕೆಲ್ಲ ಕೆಂಪು ಹಣ್ಣನ್ನ ಹಚ್ಚಿಬಿಟ್ಟು ಒಂದಿನ ಇಟ್ಟು ಒಣಗಿಸಿ ನಂತರದಲ್ಲಿ ಬೀಸಿ ತೆಗಿತಾ ಇದ್ರು ಸ್ನೇಹಿತರೆ. ನಮ್ಮ ಅಜ್ಜಿ ಮಾಡ್ತಾ ಇದ್ರು. ಹಾಗಾಗಿ ನನಗೆ ತುಂಬಾ ನೆನಪಿದೆ. ನಾವು ಚಿಕ್ಕಂದಿಂದ ಊಟ ಮಾಡಿದೀವಿ, ಅಭ್ಯಾಸ ಇದೆ. ಇವಾಗ್ಲೂ ಒಂದೊಂದ್ಸಲ ಮಾಡ್ತಾ ಇರ್ತೀವಿ, ನಿಮ್ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಕೆಲವೊಂದ್ಸಲ ಶೇರ್ ಮಾಡ್ಕೊಂಡಿದೀನಿ ಅನ್ಸುತ್ತೆ ಸ್ನೇಹಿತರೆ, ಅಷ್ಟು ನೆನಪಿಲ್ಲ.
ನಂತರ ಬಂದು ಸಾಮೆ ಅಕ್ಕಿ ಸ್ನೇಹಿತರೆ, ಇದನ್ನು ಅಷ್ಟೇನೆ ನೋಡಿ. ಇದೆಲ್ಲದನ್ನು ಒಂದು ಮೂರ್ ಐಟಮ್ಸ್, ಇದೊಂದು ಸಾಮೆ ಅಕ್ಕಿ ಒಂದು, ಆಮೇಲೆ ನವಣೆ ಅಕ್ಕಿ, ಆರ್ಕ ಸ್ನೇಹಿತರೆ. ಇಷ್ಟು ನಮ್ಮ ಹೊಲದಲ್ಲಿ ಬೆಳೀತಾ ಇದ್ವಿ ನಾವು. ಹಾಗೇನೆ ಚೆನ್ನಾಗಿ ಅಕ್ಕಿ ಅಂತ ಹೇಳ್ತಾರಲ್ವಾ, ಅದನ್ನು ಒಂದೊಂದ್ಸಲ ಹಾಕ್ತಿದ್ವಿ. ನಮ್ ತಾತ ಇರೋವರ್ಗುನು ಎಲ್ಲ ಬೆಳಿತಿದ್ವಿ ಸ್ನೇಹಿತರೆ. ನಂತರದಲ್ಲೇ ಅದೆಲ್ಲ ಇದಾಯ್ತಂತಾನೆ ಹೇಳ್ಬೋದು, ಏನು ಮಾಡೋದಿಕ್ಕಾಗೋದಿಲ್ಲ. ಆ ನಿಮ್ಗೂ ಅದನ್ನೇ ಹೇಳ್ತಾ ಇದ್ರೆ ಕತೆ ಇದಾಗ್ಬಿಡುತ್ತೆ. ನಂತರ ಇಲ್ಲಿ ಎಳ್ಳು ಸ್ನೇಹಿತರೆ, ಬಿಳಿ ಎಳ್ಳು ತಗೊಂಡ್ ಬಂದಿದ್ದಾರೆ. ನಾನ್ ಒಂದ್ ಕೆಜಿ ತಗೊಂಡ್ ಬಂದ್ರಿ ಅಂತ ಹೇಳಿದ್ರೆ ಸದ್ಯಕ್ಕೆ ಅಂತ ಇಷ್ಟ ಅವ್ರೀಗ ಹೇಗ್ ಕೇಳಿಸ್ತಾ ಏನೋ ಇಷ್ಟು ತಗೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಇನ್ನೇನ್ ಎಳ್ಳ ಮಸೆ ಎಲ್ಲ ಹತ್ರ ಬರ್ತಾ ಇದೆಯಲ್ಲ, ಬೇಕು ತಗೊಂಡ್ ಬರ್ತಾರೆ. ನಂತರ ಇದು ಬಂದ್ಬಿಟ್ಟು ಹೆಸರು ಬೇಳೆ ಸ್ನೇಹಿತರೆ. ಇವಾಗೆಲ್ಲ ಇದಕ್ ಬೇಕಲ್ಲ ಸ್ನೇಹಿತರೆ, ಈಗ ಪೊಂಗಲ್ ಮಾಡೋದಕ್ಕೆಲ್ಲ ಬೇಕಲ್ಲ, ಹಾಗಾಗಿ ಹೆಸರು ಬೇಳೆ ಒಂದ್ ಕೆಜಿ ತಗೊಂಡ್ ಬಂದಿದ್ದಾರೆ. ನಂತರ ಇದು ಬಂದ್ಬಿಟ್ಟು ಇದನ್ನು ಕಡ್ಲೆನೆ ಸ್ನೇಹಿತರೆ. ಇಲ್ಲಿ ಕಾಬೂಲ್ ಕಡ್ಲೆ ತೋರ್ಸುತ್ತಲ್ವಾ, ಇದು ಕೆಂಪು ಕಡ್ಲೆ ಇದೆ. ಇದೇನಾಯ್ತು ಅಂದ್ರೆ, ನಾವ್ ಒಂದ್ಸಲ ಹೋಗಿದ್ವಿ, ನಮ್ಮ ಯಜಮಾನ್ರು ಒಂದ್ಸಲ ಶಾಪಿಂಗ್ ಹೋಗಿದ್ರು. ಹಾಗಾಗಿ ಅವ್ರೊಂದ್ಸಲ ತಗೊಂಡ್ ಬಂದಿದ್ದಾರೆ, ನಾವೊಂದ್ಸಲ ತಗೊಂಡ್ ಬಂದಿದೀವಿ. ಡಬ್ ಡಬಲ್ ಆಗಿದೆ ಸ್ನೇಹಿತರೆ. ಅದು ಬಂದ್ಬಿಟ್ಟು ಹ್ಮ್ ನೋಡಿ, ಇದು ರಿಲಯನ್ಸ್ ಮಾರ್ಟ್ ಅಲ್ಲಿ ತಗೊಂಡ್ ಬಂದಿರುವಂತದ್ದು. ಇದು ಬಂದು ಇದು ಬಂದ್ಬಿಟ್ಟು ನಾವು ಡಿ ಮಾರ್ಟ್ ಅಲ್ಲಿ ತಗೊಂಡ್ ಬಂದಿರುವಂತದ್ದು ಸ್ನೇಹಿತರೆ. ಇಷ್ಟೆಲ್ಲ ಆಯ್ತಾ. ಹಾಗೇನೆ ಇದು ಮೈಸೂರ್ ತೊಗರಿಬೇಳೆ ಅಂತ ಹೇಳ್ತಾರೆ, ಕೆಂಪು ತೊಗರಿಬೇಳೆ ಅಂತ ಹೇಳ್ತಾರೆ. ಇದನ್ನು ತುಂಬಾನೇ ಒಳ್ಳೇದು. ಇದು ಬೇಯಿಸೋ ಹೆಚ್ಚಿಗೆ ಬೇಯಿಸೋದಿಲ್ಲ ಸ್ನೇಹಿತರೆ. ನಾವೇನಾದ್ರೂ ಸಾಂಬಾರ್ ಮಾಡೋ ಟೈಮಿಗೆ ನೀರಲ್ಲಿ ಒಂದ್ ಎರಡ್ ಸಲ ತೊಳ್ದು ಹಾಕಿದ್ವಿ ಅಂದ್ರೆ ಬೆಂದೋಗ್ಬಿಡುತ್ತೆ ಬೇಳೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಆ ಇದು ಹೆಚ್ಚಿಗೆ ಇಲ್ಲಿ ಉಪಯೋಗಿಸ್ತಾರೆ ಸ್ನೇಹಿತರೆ ಪಲ್ಯಗಳಿಗೆಲ್ಲ. ನಾವು ಕೆ ಒಂದೊಂದ್ಸಲ ಮಾಡ್ತಾ ಇರ್ತೀವಿ. ನಂತರ ಹೆಸರು ಕಾಳು ನೋಡಿ, ಹೆಸರು ಕಾಳು, ಹಾಗೇನೆ ಕಡಲೆ ಸ್ನೇಹಿತರೆ, ಹುರಿಗಡಲೆ, ಇದನ್ನು ಒಂದ್ ಕೆಜಿ ತಗೊಂಡ್ ಬಂದಿದ್ದಾರೆ. ನಂತರ ಇಲ್ಲಿ ಬಂದ್ಬಿಟ್ಟು ಅವಲಕ್ಕಿ, ಇದು ಇದು ಬಂದ್ಬಿಟ್ಟು ಸಜ್ಜೆ ಸ್ನೇಹಿತರೆ. ಈಗೇನಿದ್ರು ಈಗ ಸಜ್ಜೆ ರೊಟ್ಟಿ ಎಲ್ಲ ಮಾಡ್ಬೇಕು, ಸಂಕ್ರಾಂತಿ ಹಬ್ಬ ಎಳ್ಳು ಮಸಿಗೆಲ್ಲ ಬೇಕಲ್ಲ, ಹಾಗಾಗಿ ಒಂದು ಮೂರ್ ಕೆಜಿ ತಗೊಂಡ್ ಬಂದಿದ್ದಾರೆ. ತಡೀರಿ ಕವರ್ ಬಿಚ್ಚಿ ತೋರಿಸ್ತೀನಿ. ಸಜ್ಜೆ ಸ್ನೇಹಿತರೆ ಇದು ಬಂದು ನೋಡಿ ಯಾವ ರೀತಿಯಾಗಿದೆ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಏನು ಗಲೀಜು ತರದ್ದೇನಿಲ್ಲ. ಇದು ಎಲ್ಲಿ ತಗೊಂಡ್ ಬಂದಿರೋದು ಅಂದ್ರೆ ಇಲ್ಲೇ ನಮ್ಮ ಮನೆ ಹತ್ರ ಒಂದ್ ಅಂಗಡಿ ಇದೆಯಲ್ಲ, ನಾವು ಕೆಲವೊಂದ್ಸಲ ಅಲ್ಲೂ ತಗೊಂಡ್ ಬರ್ತಾ ಇರ್ತೀವಿ. ಹಾಗಾಗಿ ಆ ಅಂಗಡಿಯಲ್ಲಿ ತಗೊಂಡ್ ಬಂದಿರುವಂತದ್ದು. ಮೂರ್ ಕೆಜಿ ತಗೊಂಡ್ ಬಂದಿದ್ದಾರೆ. ನಂತರ ಅವಲಕ್ಕಿ ತೋರಿಸ್ನಲ್ವಾ, ಇದು ಬಂದ್ಬಿಟ್ಟು ಇಲ್ಲಿರುವಂತದ್ದು ಸ್ನೇಹಿತರೆ. ಇದು ಬಂದ್ಬಿಟ್ಟು ಎರಡಾಗಿದೆ ಸ್ನೇಹಿತರೆ. ಏನಕ್ಕೆ ಅಂದ್ರೆ ನಾವೊಂದ್ಸಲ ಎಲ್ರೂ ಹೋಗಿದ್ವಿ, ಆದ್ರೆ ಅವ್ರ ಪಪ್ಪನ್ ಜೊತೆ ಬಾ ಪಪ್ಪ ಹೋಗ್ ಬರೋಣ ಅಂತ ಮೊನ್ನೆ ಇಬ್ರು ಒಂದ್ಸಲ ಹೋಗಿದ್ರು. ಅವಾಗ ಪಪ್ಪ ಮಮ್ಮಿ ಹೇಳಿತಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದ್ ತಗೊಂಡ್ ಬಂದಿದ್ದಾನೆ. ಚಿಕ್ಕ ಮಗ ಒಂದ್ಸಲಿ ಅವ್ನಿದ್ರೆ ಏನಾದ್ರೂ ಹೇಳಿದ್ರೆ ಅದನ್ನ ತಗೊಂಡ್ ಬರೋ ತನಕ ಬಿಡಲ್ಲ ಸ್ನೇಹಿತರೆ ಅವ್ನು. ಆ ರೀತಿ ಅವನಿಗೆ ನಾವ್ ತಗೊಂಡ್ ಬಂದಿರುವಂತದ್ದು ಅಷ್ಟಾಗಿ ಇದು ಗಮನಿಸಿಲ್ಲ ಅವನು. ಹಾಗಾಗಿ ಇದು ರಾಜ್ಮಾ ಅರ್ಧ ಕೆಜಿ ತಗೊಂಡ್ ಬಂದಿದೆ ಸ್ನೇಹಿತರೆ. ನಾನ್ ತಗೊಂಡ್ ಬಂದಿದ್ದು ಇದೆಲ್ಲ ಏನಕ್ಕೆ ಅಂತ ಹೇಳ್ತೀನಿ. ಇದೆಲ್ಲ ಬೇಕಾಗಿರುವಂತದ್ದು ನೋಡಿ. ನಾವೊಂದ್ ಪ್ಯಾಕೆಟ್ ತಗೊಂಡ್ ಬಂದ್ವಿ, ಅವ್ರೊಂದ್ ಪ್ಯಾಕೆಟ್ ತಗೊಂಡ್ ಬಂದಿದ್ದಾರೆ. ಹಾಗೇನೆ ಇದೂನು ಅಷ್ಟೇನೆ ಸ್ನೇಹಿತರೆ, ಇದೂನು ರಾಜ್ಮನೆ. ಇದು ರೆಡ್ ಸ್ಮಾಲ್ ಅಂತ ಇದೆ, ಇದು ವೈಟ್ ಇದೆ ಸ್ನೇಹಿತರೆ. ಇದು ಇಲ್ಲಿರುವಂತದ್ದು ನೋಡಿ. ಇದು ಉದ್ದಿನ ಕಾಳು ಸ್ನೇಹಿತರೆ. ಕಾಳು ಬೇಳೆನು ತಗೊಂಡ್ ಬಂದಿದೀವಿ. ಕಾಳು ಇದು ಬೇಕಿತ್ತ, ಹಾಗಾಗಿ ತಗೊಂಡ್ ಬಂದಿದೀನಿ. ನಂತರ ಬಂದ್ಬಿಟ್ಟು ಒಂದು ಬಿಸ್ಕೆಟ್ ತಗೊಂಡ್ ಬಂದಿದ್ದಾರೆ. ಬಿಸ್ಕೆಟ್ ತಗೊಂಡ್ ಬಂದಿದ್ದಾರೆ. ನಂತರ ಇದು ಬಂದ್ಬಿಟ್ಟು ಕ್ಯಾರೆಟ್ ಸ್ನೇಹಿತರೆ ನೋಡಿ. ಕ್ಯಾರೆಟ್ ರಿಲಯನ್ಸ್ ಮಾರ್ಟ್ ಅಲ್ಲಿ ಚೆನ್ನಾಗಿ ಸಿಗುತ್ತೆ, ನಮ್ಮೂರ್ ಕಡೆ ಸಿಗುತ್ತಲ್ವಾ ಆ ತರದ್ದು, ಹಾಗಾಗಿ ತಗೊಂಡ್ ಬಂದಿರುವಂತದ್ದು ನೋಡಿ. ಇಷ್ಟೆಲ್ಲ ಸಾಮಗ್ರಿಗಳನ್ನ ತಗೊಂಡ್ ಬಂದಿದೀವಿ. ಏನಕ್ಕೆ ಅಂದ್ರೆ ಹೇಳ್ತೀನಿ ಸ್ನೇಹಿತರೆ. ಹಾಗೇನೆ ಇದು ಒಂದು ತೋರಿಸ್ಲಿಲ್ಲ ಅನ್ಕೊಳ್ತೀನಿ. ಮೊನ್ನೆ ನಮ್ಮ ಯಜಮಾನ್ರಿ ತರ ತಗೊಂಡ್ ಬಂದಿದ್ರು ಸ್ನೇಹಿತರೆ, ಅಂಗಡಿಯಲ್ಲಿ. ಅಲ್ಲಿ ಪರಿಚಯ ಇರೋರೊಬ್ರ ಅಂಗಡಿ ಇದೆ, ಅಲ್ಲಿ ತಗೊಂಡ್ ಬರ್ತೀನಿ ಅಂತ. ನನ್ ಮಗ ಏನ್ ಮಾಡಿದಾನ್, ಪಲಾವ್ ಎಲೆ ತಗೊಂಡ್ ಬರ್ರಪ್ಪ ಅಂತ ನಾನ್ ಹೇಳಿದ್ರೆ, ಇದೇ ಹೇಳಿರೋದು ಅಮ್ಮ ತಗೋ ಅಂತ ಹೇಳಿ ಬೇಡ ಅಂತಂದ್ರುನು ತಗೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಇನ್ನೇನ್ ಮಾಡಕ್ಕಾಗುತ್ತೆ, ಇರ್ಲಿ ಅಂತ ಹೇಳಿ ಇಟ್ಕೊಂಡಿದೀನಿ ಸ್ನೇಹಿತರೆ. ಇಷ್ಟೆಲ್ಲ ಮೇನ್ ಸ್ನೇಹಿತರೆ ನನಗೆ ಬೇಕಾಗಿರುವಂತದ್ದು ಇದೆಲ್ಲ ಸ್ನೇಹಿತರೆ. ಮಿಲೆಟ್ಸ್ ಏನಕ್ಕೆ ಅಂತಂದ್ರೆ ಸಿರಿಧಾನ್ಯಗಳು ಹೇಳ್ತೀನಿ ಸ್ನೇಹಿತರೆ. ಇದರಿಂದ ಒಂದು ಇದನ್ನ ಮಾಡ್ಬೇಕಂತ ಅನ್ಕೊಂಡಿದೀನಿ, ಪ್ರಯೋಗ ಅಂತಾನೆ ಹೇಳ್ಬೋದು. ಅದೇನಕ್ಕೆ ಅಂತಾನು ಮುಂದೆ ನಿಮ್ ಜೊತೆ ಹಂಚ್ಕೊಳ್ತೀನಿ ಸ್ನೇಹಿತರೆ. ಅದು ಖಂಡಿತವಾಗ್ಲೂ ಇದ್ರ ಇದನ್ ಮಾಡ್ತಾ ಇರೋದು ನನಗೆ ಏನಾದ್ರೂ ಒಳ್ಳೇದಾಯ್ತಂದ್ರೆ, ಖಂಡಿತವಾಗ್ಲೂ ಅನುಕೂಲ ಆಯ್ತು ಅಂತಂದ್ರೆ ನಿಮಿಗೂ ಸಹ ತಿಳಿಸ್ತೀನಿ ಸ್ನೇಹಿತರೆ. ನಾನು ಏನಕ್ ಮಾಡ್ತಾ ಇದ್ದೀನಿ ಇದನ್ನ, ಯಾಕೆ ಅನ್ನುವಂಥದ್ದು ಮುಂದೆ ಬರುವಂತ ವಿಡಿಯೋಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ಶಾಪಿಂಗು ಮಾಡ್ಕೊಂಡ್ ಬಂದಿರುವಂತದ್ದು ಸ್ನೇಹಿತರೆ. ಇಷ್ಟೆಲ್ಲ ತಗೊಂಡ್ ಬಂದಿದೀವಿ. ನಮಗ್ ಏನ್ ಗೊತ್ತಾ ಸ್ನೇಹಿತರೆ, ಡಿಮಾರ್ಟ್ ಇಲ್ಲೇ ಹತ್ರ ಇರೋದ್ರಿಂದ ಸ್ವಲ್ಪ ಹಾಗೇನೆ ಪದೇ ಪದೇ ನಾವೆಲ್ ನಾವಂತೂ ಹೋಗೋದಿಲ್ಲ. ನಮ್ಮ ಮನೆಯಲ್ಲಿ ಯಜಮಾನ್ರು ಬರೋ ಟೈಮಿಗೆ ಅಲ್ಲೇ ಬರ್ತಾ ಇರ್ತಾರಲ್ವಾ, ಮನೆಗ್ ಬರೋ ಟೈಮಿಗೆ, ಹಾಗಾಗಿ ಹೋಗ್ ಬರ್ತಾ ಇರ್ತಾರೆ. ಡಿಮಾರ್ಟ್ ಆದ್ರೂ ರಿಲಯನ್ಸ್ ಮಾರ್ಟ್ ಅಂದ್ರೂ ಸೈನೆ ಸ್ನೇಹಿತರೆ. ಏನಕ್ಕಂದ್ರೆ ಒಂದೊಂದ್ಸಲ ಅವ್ರ ಫ್ರೆಂಡ್ ಜೊತೆ ಎಲ್ಲ ಹೋಗಿರ್ತಾರೆ, ಆ ಟೈಮಲ್ಲೆಲ್ಲ ಸಹಿತ ತಗೊಂಡ್ ಬರೋಣ ಅಂತಾರೆ. ಇಲ್ಲ ಏನ್ ಬೇಕನ್ನುವಂಥದನ್ನ ಹೇಳಿರ್ತೀನಿ, ಅವಾಗ ತಗೊಂಡ್ ಬಂದಿರ್ತಾರೆ. ಹೆಚ್ಚಿಗೆ ಅಂದ್ರೆ ನಾವ್ ಒಂದೇ ಸಲ ಎಲ್ಲ ತಗೊಂಡ್ ಬಂದು ಒಟ್ಕೊಂಡ್ ಇದು ಮಾಡೋದಿಲ್ಲ. ಕೆಲವೊಂದು ನಮಗೆ ಬೇಕಾಗಿರುತ್ತಲ್ಲ ಅಂತಹದನ್ನ ಆ ತರಿಸ್ಕೊಳ್ತಿರ್ತೀನಿ ಸ್ನೇಹಿತರೆ. ಇದೆಲ್ಲ ತರಿಸ್ಕೊಂಡ್ಮೇಲೆ ಇದ್ರದ್ದೆಲ್ಲ ನಾವು ಉಪಯೋಗ ಪಡ್ಕೊಳ್ಬೇಕಲ್ವಾ, ಹಾಗಾಗಿ ಮುಂದೆ ತಿಳಿಸ್ತೀನಿ ಸ್ನೇಹಿತರೆ ಇದೆಲ್ಲ ಏನಕ್ಕಂತ. ಖಂಡಿತವಾಗ್ಲೂ ಎಷ್ಟೊಂದ್ಸಲ ಇದನ್ನೇ ಮುಂದೆ ತಿಳಿಸಿ ಮುಂದೆ ತಿಳಿಸ್ತೀನಿ ಅಂದ್ರೆ ಇವಾಗ್ಲೇ ಹೇಳ್ಬಿಡ ಅಂತಂದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ಸ್ನೇಹಿತರೆ. ಅದನ್ನು ನಿಮಗೆ ಅದನ್ನ ಮಾಡ್ತಾನೆ ನಾನು ಹೇಳ್ದಾಗ ನಿಮಗೆ ಅರ್ಥ ಆಗುವಂಥದ್ದು. ಹಾಗಾಗಿ ಮುಂದಿನ ವಿಡಿಯೋಗಳಲ್ಲಿ ಖಂಡಿತ ತಿಳಿಸ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ ಮುದ್ದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಇದು ಬಂದ್ಬಿಟ್ಟು ಸ್ನೇಹಿತರೆ ಡಿ ಮಾರ್ಟ್ಗೆ ಹೋಗಿದ್ದೇನೆ. ನೆಕ್ಸ್ಟ್ ಇನ್ನೊಂದ್ ಡೇ ಹೋಗಿದಾಗ ತೆಗ್ದಿರುವಂತ ವಿಡಿಯೋ ಇದಂದ್ರೆ ಈಗ ವಿಡಿಯೋ ತೋರಿಸ್ತಲ್ವಾ, ಈಗ ಮುಂಚೆ ಬಂತಲ್ವಾ, ಅದಕ್ಕಿಂತ ಮುಂಚೆ ಹೋಗಿದ್ದಂಥದ್ದು. ಯಾವ ವಿಡಿಯೋದಲ್ಲೂ ಶೇರ್ ಮಾಡ್ಕೊಳ್ಳೋಣ ಅಂದ್ರೆ ಹಾಗೆ ಇರ್ಲಿಲ್ಲ ಸ್ನೇಹಿತರೆ. ಹಾಗಾಗಿ ಇವತ್ತಿನ ದಿನ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಒಳಗಡೆ ಹೋಗ್ತಾ ಇದೀವಿ ಸ್ನೇಹಿತರೆ. ನಮ್ ಕಲಬುರ್ಗಿ ಡಿ ಮಾರ್ಟ್ ಯಾವಾಗ ನೋಡಿದ್ರು ಫುಲ್ ರಶ್, ಅಂದ್ರೆ ತುಂಬಿ ತುಳ್ಕಾಡುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಷ್ಟು ರಶ್ ಇರುತ್ತೆ. ಒಂದೊಂದ್ಸಲ ನನಗೆ ಬೇಜಾರ್ ಅನ್ಸುತ್ತೆ ಸ್ನೇಹಿತರೆ. ಕಿರಾಣಿ ಅಂಗಡಿಗಳೆಲ್ಲ ಚಿಕ್ಕ ಪುಟ್ಟವೆಲ್ಲ ಇಟ್ಕೊಂಡಿರೋರು ಇರೋ ಅಂತವ್ರು, ವ್ಯಾಪಾರ ಮಾಡುವಂತವ್ರು, ಅವರಿಗೆ ನಿಜವಾಗ್ಲೂ ತುಂಬಾನೇ ಇದು ಹೊಡೆತ ಬೀಳ್ತದೆ ಅಂತಾನೆ ಹೇಳ್ಬೋದು. ಒಂದೊಂದ್ಸಲ ಬೇಜಾರಾಗುತ್ತೆ, ಒಂದೊಂದ್ಸಲ ಖುಷಿ ಅಂತ ಏನಿಲ್ಲ ಸ್ನೇಹಿತರೆ, ಹಾಗೇನಿಲ್ಲ. ಏನಂದ್ರೆ ಎಲ್ಲ ಒಂದೇ ಕಡೆ ಸಿಗುತ್ತೆ ಅನ್ನುವಂಥದ್ದು ಒಂದಾದ್ರೆ, ಒಂದೊಂದ್ಸಲ ನನ್ಗಂತೂ ಚಿಕ್ಕ ಪುಟ್ಟ ವ್ಯಾಪಾರಿಗಳೆಲ್ಲ ಇರ್ತಾರಲ್ವ, ಅವ್ರಿಗೆ ಇದನ್ ಮಾಡಿದ್ರೆ ನನಗೆ ಖಂಡಿತವಾಗ್ಲೂ ಬೇಜಾರೇ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಏನೆಲ್ಲ ತಗೊಂಡ್ ಬಂದಿದ್ದೀನಿ ಅಂದ್ರೆ ಸ್ನೇಹಿತರೆ, ಮಗ ಬಂದ್ಬಿಟ್ಟು ನನಗೆ ಎಕ್ಸಸೈಸ್ ಬೇಕು, ಕಾಪಿ ಬೇಕು ಬರ್ಕೊಳ್ಳೋದಿಕ್ಕೆ ಅಂತ ಹೇಳ್ತಾ ಇರ್ತಾನೆ. ಹಾಗಾಗಿ ತಗೊಂಡ್ ಬಂದಿದ್ದೀನಿ. ಹಾಗೆ ನಾನು ಏನಾದ್ರೂ ಎಲ್ಲ ಬರ್ಕೊಳ್ತಾ ಇರ್ತೀನಿ ಹೀಗೆ ಅಂತ ಹೇಳ್ಬಿಟ್ಟು ನನಗೊಂದು ತಗೊಂಡ್ ಬಂದಿದ್ದೀನಿ ಸ್ನೇಹಿತರೆ. ನಂತರ ಇಲ್ಲಿ ಚಾಕು ಬಂದ್ಬಿಟ್ಟು ಇದನ್ ತಗೊಂಡ್ ಬಂದಿದ್ದೀನಿ ಸ್ನೇಹಿತರೆ. ಮನೆಯಲ್ಲಿರುವಂತದ್ದು ಒಂದ್ ಇದಾಗಿತ್ತಲ್ಲ, ಅದಕ್ಕೋಸ್ಕರ. ಎಷ್ಟು ಚೂಪಿದೆ ಅಂದ್ರೆ ಸ್ನೇಹಿತರೆ, ನಿಜವಾಗ್ಲೂನು ಏನಾದ್ರು ಏನಾದ್ರೂ ಸ್ವಲ್ಪ ಬರ್ಲಾರ್ದಂಗೆ ಅಪ್ಪಿ ತಪ್ಪಿ ಇತ್ತಂದ್ರೆ ಕೈ ಅಂತೂ ನಿಜವಾಗ್ಲೂನು ಇದು ಮಾಡ್ಕೊಳ್ಳೋದೆ. ನನ್ಗೆ ಆಲ್ರೆಡಿ ಸುಮ್ನೆ ಅದನ್ನ ತೊಳೆಯೋ ಟೈಮಿಗೆ ಇದ್ ಮಾಡಿದಾಗ ಹಾಗೇನೆ ಕೈಗೆ ಎತ್ಬಿಟ್ಟಿತ್ತು ಸ್ನೇಹಿತರೆ, ಅಷ್ಟು ಶಾರ್ಪ್ ಇದೆ. ನಂತರದಲ್ಲಿ ಉಪ್ಪು ನಾನು ಪದೇ ಪದೇ ತಗೊಂಡ್ ಬರೋದಿಲ್ಲ ಸ್ನೇಹಿತರೆ, ಒಂದೇ ಸಲ ಒಂದು ಮೂರ್ ನಾಲ್ಕು ಪ್ಯಾಕೆಟ್ ಐದ್ ಪ್ಯಾಕೆಟ್ ತಗೊಂಡ್ ಬಂದ್ಬಿಡ್ತೀನಿ. ಏನಕ್ಕಂದ್ರೆ ಪದೇ ಪದೇ ಉಪ್ಪನ್ನ ತರಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಒಂದ್ ಸಲ ತಗೊಂಡ್ ಬಂದ್ ಇಟ್ಕೊಂಡ್ಬಿಡ್ತೀನಿ. ನಂತರ ಅದು ಇದು ಆದಾಗ ಮತ್ತೆ ತಗೊಂಡ್ ಬರುವಂತದ್ದು. ಈ ಬಾಟಲ್ಗಳು ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಅಂದ್ರೆ ನನಗೆ ತುಂಬಾನೇ ಇಷ್ಟ ಆಯ್ತು. ಏನಕ್ಕಂದ್ರೆ ಇದ್ರಲ್ಲಿ ಏನಾದ್ರೂನು ಕಾಳುಗಳನ್ನ ಹಾಕೊಳ್ಬೋದು. ಹಾಗೇನೆ ಇನ್ನೊಂದೇನಂದ್ರೆ ಚಟ್ನಿ ಪುಡಿ ಅಂತಾನೆ ಮೇನ್ ತಗೊಂಡ್ ಬಂದಿದ್ದು, ಚಟ್ನಿ ಪುಡಿ ಹಾಗೇನೆ ಉಪ್ಪಿನಕಾಯಿ. ಇದು ಕ್ಯಾಪ್ ಬಂದ್ಬಿಟ್ಟು ತರ ಫೈಬರ್ ತರ ಇದೆ ಸ್ನೇಹಿತರೆ, ಹಾಗಾಗಿ ಉಪ್ಪಿನಕಾಯಿ ಎಲ್ಲ ಹಾಕಿಟ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನೋಡಿ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ತಗೊಂಡ್ ಬಂದಿದಂತದ್ದು ಸ್ನೇಹಿತರೆ. ಚಟ್ನಿ ಪುಡಿನೂ ಅಷ್ಟೇ ತುಂಬಾ ಹೆಚ್ಚಿಗೆ ಆಗ್ತಾ ಹೆಚ್ಚಿಗೆ ಆದಾಗ ಎರಡೆರಡು ಬಾಟ್ಲಿಗೆ ಹಾಕಿಟ್ಕೊಳ್ತೀನಲ್ವಾ, ಹಾಗಾಗಿ ಒಂದ್ರಲ್ಲೇ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ತೋರಿಸ್ತಾ ಇದೀನಲ್ಲ. ಈ ರೀತಿ ಅಂದು ತೊಳ್ಕೊಳಕ್ ಹೋದಾಗ್ಲೇನೆ ಕೈ ಸ್ವಲ್ಪ ಇದು ಮಾಡ್ಕೊಂಡಿದೀನಿ ಸ್ನೇಹಿತರೆ. ಹೀಗೆ ಇತ್ತು ಸ್ನೇಹಿತರೆ. ಇದು ಪುಟ್ಟದಾದ ಒಂದು ಶಾಪಿಂಗ್ ಅಂತಾನೆ ಹೇಳ್ಬೋದು. ಒಂದಿನ ಹೋದಾಗ ಮಕ್ಳನ್ನ ಕರ್ಕೊಂಡು ಹೀಗೆ ಸುಮ್ನೆ ಬಾ ಅಮ್ಮ ಹೋಗ್ ಬರೋಣ ಅಂತ ಹಠ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಅಂತದಿಂದೆಲ್ಲ ನಾವ್ ಇನ್ ಎಲ್ಲಿಗೆ ಹೋಗ್ಬೇಕು ಎಲ್ಲಿ ಬರ್ಬೇಕು ಹೇಳಿ ಸ್ನೇಹಿತರೆ. ಹಾಗಾಗಿ ಒಂದೊಂದ್ಸಲ ಹೋದಾಗ ಏನಾದ್ರೂ ಬೇಕಂದಾಗ ತಗೊಂಡ್ ಬರ್ತೀವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.